ನೀರು ಅಲ್ಲೇ ತುಳಿ ಬರ್ತೀರ ರಂಡಿ ಮಕ್ಕಳ ನೀವು?
ಆಯ್ತು ತಗೋರಿ, ಬೇಯ್ಬೇಡ್ರಿ ಬರಲ್ಲ ತಗೋರಿ.
ಯಾಕೆ ಬರಂಗಿಲ್ಲ ರಂಡಿ ಮಗನ? ಈಗ ಆತೀಗ ಮೇಸಲಾಕತ್ತಿ.
ಇಲ್ರಿ, ಇವತ್ತು ಬಂದ್ರೆ ನಾವು ನೀರು ಕಾಕ ಅಲ್ಲಿ.
ಇವತ್ತೇನು ಬರ್ತೀವ ರಂಡಿ ಮಗನ? ನಿಮ್ಮ ಅವ್ವ ತೂಲ, ನಿಮ್ಮ ಅವ್ವ ಅಪ್ಪ ಕಳ್ಸಿರ್ತಾರ ರಂಡಿ ಮಗನ ಅಲ್ಲಿ.
ಯಾಕೆ ಬೇಯ್ದಾರ ತಗೋರಿ ಸಾವ್ಕಾರ.
ಏ ನಿನ್ ಬಾಳ ತುಣಿ ಇಡ್ತೀನಿ ರಂಡಿ ಮಗನ.
ಆಯ್ತು, ಬಿಡಲ್ಲ ತಗೋರಿ ಸಾವ್ಕಾರ.
ಮತ್ತೆ ಕಡ್ದ ಬಂದು ಹರಗಿತ್ತು ಮಗನ ಅಲ್ಲಿ.
ಇಲ್ರಿ, ಆಗ ನೀರು ಬಂದ್ರಿ ಕಾಕ, ನೀರ್ಲ ನೀರು ಬಂದ್ರಿ.
ನೀರಿಗೆ ತುಣಿ ಬರ್ತೀವ ರಂಡಿ ಮಗನ? ಯಾರು ಕುಡಿ ಕುಡಿಸಿದ್ದೆ ಅಲ್ಲಿ ನೀರು ಕುಡಿಸೋ ರಂಡಿ ಮಗನ, ಅಲ್ಲೇ ಕಡದಲ್ಲ ಬರ್ತೀವ.
ಅಲ್ರಿ, ಅವ ಹೊಳಕ್ಕೆ ನೀರು ಬಂದಿವ್ರಿ ಕಾಕ.
ಏ ರಂಡಿ ಮಗನ, ಹಳ್ಳಕ್ಕೆ ತುಣಿ ಇರ್ತಾವ ನೀರ ರಂಡಿ ಮಗನ, ನೆಟ್ಟಗ್ ಮಾತಾಡ್ನಿ.
ಅಲ್ಲಿ ನಡ್ಕ ಮಾತಾಡಿ ನೀವು, ನಾವು ನಡ್ಕ ಮಾತಾಡ್ರಿ ಸಾವ್ಕಾರ, ಹಂಗ್ಯಾಕ್ರಿ?
ಹಾ ಮತ್ತ ರಂಡಿ ಮಗನ, ಯಾರಲ್ಲಿ ಕುಡಿ ಕುಡಿಸಿದೆ ಅಲ್ಲಿ ಮೇಯ್ಸೋದ, ಅಲ್ಲಿ ನೀರು ಕುಡ್ಸೋದ.
ಆಯ್ತು ರೀ, ಬರಂಗಿಲ್ಲ ತಗೋರಿ ಸಾವ್ಕಾರ.
ನೀನ್ ನವನ್ ತುಲಾ ತುಣಿ ನೀನು ಒಯ್ದ ರಂಡಿ ಮಗನ, ನನ್ನ ಕೈಯಾಗ ಸಿಕ್ಕ ನಾನು ಕಾಲು ಮುರ್ತೀನಿ ರಂಡಿ ಮಗನ.
ಬ್ಯಾಡ ತಗೋರಿ ಸಾವ್ಕಾರ, ಪರ್ವ ನಾವು ನಾವ್ಯಾಗ ನಮ್ದು ಬ್ಯಾಡ ಬಿಡಲ್ಲ ತಗೋರಿ.
ಏ ಮೊದಲಿ ಮಗನ, ಬರೋದಾರಿಲ್ಲ ಯಾರೇ ಆಗಲ್ಲ, ನಮ್ಮ ದನ ಎಲ್ಲಿ ಕಳ್ಕೊಂಡು ಹೋ ರಂಡಿ ಮಗನ.
ಆಯ್ತು ತಗೋರಿ, ಬಿಡಲ್ಲ ತಗೋರಿ ಸಾವ್ಕಾರ.
ನಿಮ್ಮ ಅವನ್ ತೋಲು ಅದಕ್ಕೆ ಮಗನ ಅದೇ.
ಹಾಂ, ಅವಪ್ಪ ಯಾರು ಕಳ್ಸಿರ್ತಾರೆ ರೀ ಕಾಕ.
ಹಾ ಮತ್ತ ಅಲ್ಲೇ ಕಡ್ದಲ್ಲ ಬಂದು ಹೋ ರಂಡಿ ಮಗನ ನೀ.
ಆಯ್ತು ರೀ ಸಾವ್ಕಾರ, ಬಿಡಲ್ಲ ತಗೋರಿ. ನೀರು ಬಂದ್ರಿ.
ನೀನ್ ನವನ್ ತೂಲು ನೀನ ಒಯ್ದ.
ಅಲ್ರಿ ಕಾಕ, ಬೇಬೇಡ್ರಿ, ಇಲ್ಲಿ ಬ್ಯಾಡ ಬಿಡಲ್ಲ ತಗೋರಿ.
ಏ ರಂಡಿ ಮಗನ, ಇನ್ನ 10 ಸಲ ಬೈತೀನಿ, ಏನು ಹರ್ಕೋತಿ ಹರ್ಕೋ ರಂಡಿ ಮಗನ ನೀ.
ಆಯ್ತು ರೀ, ಬಂದೇವಂದ್ರೆ ನೀವು ಬೇದಾರಲ್ಲ ಕಾಕ, ನಾವು ಬರ್ದ್ರ ನಾವು ಬಿಡಿದ್ರೆ ಅಲ್ಲೇ ನೀವೇ ಬೈದಿರಿ ಪಾಪ.
ಹಾ ಮತ್ತ ಬೇಂಗಿಲ್ಲ ರಂಡಿ ಮಗನ.
ಹಾಂ ಆಯ್ತು, ನಾವ ಕುಲ್ಲಾರ್ದ ಕಾಕ ಬಂದೇವು ನೀವು ನೀರಿಗೆ, ಅಲ್ಲಾದ್ರೆ ಮೇವು ಬೀಳ್ರಿ.
ಏ ಮುಸುಳಿ ಮಗನ, ನೀ ಕುರಿ ಎಲ್ಲಿ ಕುಡಿಸಿದಿ ಅಟ್ಟೆ ಹೇಳಿ.
ಬಾಬು ಕಾಕ ಅಲ್ದವ್ರಿ.
ಅಲ್ಲೇ ಕುಡಿಸೋದು ನೀರು ಇದೇ ಕಡದಲ್ಲ ಬರ್ತೀವ ರಂಡಿ ಮಗನ ಹಳ್ಳಕ್ಕ.
ಅಲ್ರಿ ಕಾಕ, ಕುಲ್ಲ ಹೊಲ ಐತಿ, ನಾನು ನೀರು ಬಂದೇವ್ರಿ ಕಾಕ.
ಅಲ್ಲ ಏ ಯಾರು ಹಡ್ಕೊಂಡ್ ಮಗ ಯಾವನು ಕುರಿ ಹಾಕಂಗಿಲ್ಲ ನಮ್ಮ ಹೊಲ್ದಾಗ ಅಲ್ಲಿ.
ಆಯ್ತು ರೀ, ನಮಗೆ ಗೊತ್ತಿಲ್ಲ ತಗೋರಿ ಕಾಕ, ಗೊತ್ತಿಲ್ಲ ಬಿಡಿ, ನಾವು ಇನ್ಯಾ ಮಾಡಿ ಬಿಡಕ್ಕೆ ನೋಡ್ರಿ.
ಏನಿಲ್ಲ, ಈ ಮೊಬೈಲ್ ಕೊಟ್ಟ ಹೇಳ್ಯಾನಿಲ್ಲ ನಿನಗ?
ಹಾಂ ರೀ. ಹಾಂ,
ಮೊಬೈಲ್ ಕೊಟ್ಟ ಹೇಳ್ಯಾನಿಲ್ಲ ನಿನಗ?
ಯಾವ ಈ ಕಡೆ ಬಂದ್ರೆ ನಾವು ಮೊಬೈಲ್ ಅಣ್ಣ ಇಲ್ಲಿ ಬಂದಾನ್ರಿ, ಈ ಕುಡಿದ್ರು ಬಿಡ್ರಮ್ಮ.
ಮನೆ ಮನೆ ಏನು ಹೇಳ ನಿನಗ?
ಏ ನಮಗೆ ಹೇಳಿದ್ರೆ ನಾನು ನಮ್ಗೇನು ಹೇಳಿದ್ರೆ ನಮ್ಗೆ ಭೇಟಿ ಆಗಿಲ್ಲ ಅವರು.
ನೀನ್ ನವನ ತೋಲು ನೀನು ಒಯ್ದ.
ಇಲ್ರಿ, ಅವ್ರು ಯಾವ ಬೇರೆದವ್ರಿ, ಅವ ನಾ ಅಲ್ರಿ.
ನೀನ್ ನವನ ನಾಲ್ಕೈದು ಹಿಡ್ತಂದ್ರ ರಂಡಿ ಮಕ್ಕಳ್ರಿ ಅಲ್ಲಿ ಮೇಯ್ಸ್ರಿ ಹಳಕ ಹಳಗಿತ್ತು ಮಕ್ಕಳ್ರಿ.
ಇಲ್ರಿ ಕಾಕ, ಯಾಕೆ ಬೇದ್ರಿ? ನಾವು ಇವತ್ತು ಬಂದೇವ್ರಿ ನೀರಿಗೆ, ಅಲ್ಲಿ ನೀರು ಇವಾಗ ನೀರು ಕಟ್ಟಾಗ ಒಂದು ಅಲ್ಲಿ ಬಂದೇವ್ರಿ ನೀರಿಗೆ ಕಾಕ, ಬ್ಯಾಡ ಬಿಡ ತಗೋರಿ.
ಅದು ಎಲ್ಲಿ ಯಾಕೆ ನೀರು ಇರೋದು ರಂಡಿ ಮಗನ? ನೀ ಯಾರಲ್ಲಿ ಕುಡಿ ಕುಡಿಸಿದ ಅಲ್ಲೇ ನೀರು ಕುಡಿಸೋದು, ಮತ್ತೊಬ್ರಿಗೆ ಕುಡಿಸ ರಂಡಿ ಮಗನ ನೀ.
ಆಯ್ತು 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 ಸಾವ್ಕಾರ, ಬಿಡ ತಗೋರಿ.
ಹಲೋ,
ಹಲೋ,
ಮೈಬೂಬ್ ಬರ್ದಾನೇನ್ರಿ?
ಹ್ಞೂ ರೀ.
ಏನೀಗ ನಾವು ಜಿಲ್ಲಾ ಕುರುಬರ ಸಂಘದ ನಿರ್ದೇಶಕ ಮಾತಾಡೋದು, ದೇವಕಾಂತ್ ಅಂತ್ರಿ, ಬಿಜ್ಜರಗಿ ಅಂತ. ನೀವು ಮಗಳೇ ಕುರಿಗಾರ, ಅವ್ರ ಚಿಕ್ಕೋಡಿ ಕುರಿಗಾರಿಗೆ ಏನಂತ ಬೈದ್ರಿ?
ಹಾಂ ರೀ
ಎಷ್ಟ್ ಹೊಲ್ಸ್ ಬೈದ್ರಲ್ಲ?
ಸರ್. ನೋಡ್ರಿ, ಅಲ್ಲಿ ಬೆಳಿ ನೋಡ್ರಿ, ಅಲ್ಲಿ ಹೊಲ ನೋಡ್ರಿ, ನಮ್ದು ಏನ್ ಕೆಟ್ಟ ಮಾಡ್ಯಾರ್ರಿ.
ಅಲ್ಲ, ಕೆಟ್ಟ ಮಾಡಿದ್ರ ಹಂಗ ಬೈದ?
ಅಲ್ರಿ ಈಗ ನೋಡ್ರಿ ಸಿಟ್ಟಿನ ಹಳ್ಳಿದಾಗ ಬೇದಿನ್ರಿ, ನಮ್ ಕಡೆ ತಪ್ಪಾಗೈತಿ, ಅದನ್ನ ಪರಿಶೀಲನೆ ಇಲ್ರಿ. ಆದ್ರ ನನ್ ಹೊಲ ನೋಡ್ರಿ, ನೀನ್ ಹೋಗಿನ ಹೊಲಕ್ಕ 15 ದಿನ ಆಯ್ತು ಹೊಲಕ್ ಹೋಗಿದ್ದಿಲ್ರಿ.
ಅಲ್ಲ, ಮಾತಿಗೊಮ್ಮೆ ರಂಡಿ ಮಗನ, ಮಾತಿಗೊಮ್ಮೆ ರಂಡಿ ಮಗನ ಹೆಂಗ್ರಿ? ಕುರಿಗಾರ ಅಂದ್ರೆ ಅವ್ರಿಗೆ ಏನ್ ಒಟ್ಟೆ ರಕ್ಷಣೆ ಇಲ್ದಂಗ್ ಮಾಡ್ರಿ ನೀವು?
ಈಗ ಸರ್ ನಾ ಅಲ್ರಿ ಸರ್, ನಾವ್ ಏನ್ ಇಲ್ರಿ, ನಾವ್ ಬೇಯ್ದಿ ತಪ್ಪಾಗಿತ್ ನಮ್ ಕಡೆ. ಆದ್ರ ನನ್ ಹೊಲ ನೋಡ್ರಿ ಸರ್ ನೀವು.
ಅಲ್ಲ, ಹೊಲ ನೋಡೋಣ, ಅದ್ ಏನ್ ನಿಮ್ ಹಾಳಾಗಿತ್ತದ್ ಹೇಳ್ರಿ, ನಾವ್ ಅದನ್ನ ಕೊಡಿಸ್ತೇವಿ. ನೀವು ಅದನ್ನ ಬೈ ತಪ್ಪ ಚಲೋ ಕರೆಕ್ಟ್.
ಹೋರಿ
ನಿಮ್ದು ಎಷ್ಟ್ ಹಾಳಾಗ್ಯದ ಈಗ?
ಅದ ನೋಡ್ರಿ, ಅಲ್ಲಿ ಹುಲ್ಲು ನೋಡ್ರಿ, ಅದು ಹೊಲ ನೋಡ್ರಿ.
ಅಲ್ಲಲ್ಲ, ನೀವು ಎಷ್ಟ್ ಹಾಳಾಗಿತ್ತು ನೀವು ಅಲ್ಲಿ ಕಂಪ್ಲೀಟ್ ಮಾಡ್ರಿ, ನೀವು ಪೊಲೀಸ್ ಸ್ಟೇಷನ್ ಕಂಪ್ಲೀಟ್ ಮಾಡ್ರಿ, ಅದನ್ನ ಕೊಡಿಸ್ತೇವೆ ನಾವು. ನೀವು ಯಾಕೆ ಬೈಯಾಕ್ ಹೋದ್ರಿ ಇಲ್ಲಿ? ಅಲ್ಲ, ಅವ ಹಳದಾಗ ನೀರ್ ಕುಡ್ಸಾಕ್ ಅವ ಹಳದಾಗ ನೀರ್ ಕುಡ್ಸಾಕ್ ಬರ್ತಾನೆ, ನಿಮ್ ಜಮೀನಕ್ ಬರ್ತಾನ ಅವ?
ಅದ್ ಬೈದಿ ನೋಡ್ರಿ ಸರ್, ನಮ್ಮಲ್ಲಿ ಅಟ್ಟ ನೀರ್ ಇಲ್ರಿ, ಎಲ್ಲಿ ಬೇಕಾದಲ್ಲಿ ನೀರ್ ಅದಾವ್ರಿ. ನಮ್ಮಲ್ಲಿ ನೋಡ್ರಿ ನೀವು ಎಲ್ಲಿ ಎಷ್ಟ್ ತುಳುಕಲ್ ಮಾಡ್ಯಾರ ನೋಡ್ರಿ ಸರ್.
ಅಲ್ಲ, ಈಗ ಅವ ನೀರ್ ಕುಡ್ಸಾಕ್ ನೀವು ಬ್ಯಾಡ ಹೋಗ್, ಅಲ್ಲಿ ಯಾಕೆ ಹೋಗ್ತಿ ಅಂತ ಅನ್ನೋದು ಯಾಕ? ನಿಮ್ದೇನ್ ಅಧಿಕಾರ ಐತಿ ಅದು ಹಳ್ಳದಾಗ?
ಹಳ್ಳದ ಆಚೆ ಕಡೆನೂ ಹೊಲ ಐತ್ರಿ, ಈಚೆ ಕಡೆನೂ ಹೊಲ ಐತ್ರಿ, ಹಳ್ಳ ನಡಬಾರ್ಕ ಐತ್ರಿ ಸರ್.
ಅಲ್ಲ, ಇರೋಲ್ಯಾಕ ಹಳ್ಳ ಹಳ್ಳ ಅಂತ ನಿಮ್ದೇನಲ್ಲ, ಹಳ್ಳ ನಿಮ್ದಲ್ಲ, ನೀರ್ ನಿಮ್ದ. ಹಾ,
ನಮ್ದರಿ ಅದ ಹಳ್ಳ ನಮ್ಮ ಹೊಲದಾಗೆ ಐತ್ರಿ.
ಅಲ್ಲ, ಹೊಲದಾಗ ಹಂಗಿರಂಗಿಲ್ಲ, ಹಳ್ಳ ಸರ್ಕಾರಿಗೆ ಬರ್ತದ, ಸರ್ಕಾರ ಜಮೀನ್ ಬರ್ತದ ಅದು ಹಳ್ಳ.
ಇಲ್ರಿ ಸರ್, ನಮ್ಮ ನಡು ಹೊಲದಾಗೆ ಐತ್ರಿ ಅದ.
ಇರ್ಲಿ, ಈಗ ಅವ್ರು ನೀರ್ ಕುಡ್ಸಾಕ್ ಬಂದಾರ, ಹಂಗ ಮಾತಾಡೋದ್ ತಪ್ಪಪ್ಪ ಮೈಬೂಬ ನೀನು. ಈಗ ಅವ್ರ ಕಂಪ್ಲೇಂಟ್ ಕೊಡ್ತೀನಿ ಅಂತ ಏನ್ ಮಾಡ್ತಿ ಈಗ?
ತಪ್ಪಾಗಿ ಇಲ್ರಿ ಸರ್, ನಮ್ ಕಡೆ ತಪ್ಪಾಗಿತ್ರಿ, ಬೇಯ್ದು ತಪ್ಪಾಗಿತ್ರಿ. ನನ್ ಹೊಲ ನುಕ್ಸಾನ್ ಆಗಿದ್ ಸಿಟ್ಟಿಗಾಗಿ ಬೇಯ್ದೇನ್ರಿ.
ಅದೇ ಈಗ ನೀನು ಹೋಗು, ಹೊಲ ಲುಕ್ಸಾನ್ ಆಗಿದ್ರೆ ಪೊಲೀಸ್ ಸ್ಟೇಷನ್ ಹೋಗಿ PSI ಮುಂದೆ ಒಂದ್ ಬರ್ದ್ ಕೊಡು, ಇಟ್ ಹೊಲ ಲುಕ್ಸಾನ್ ಆಗ್ಯದ ಅಂತಂದು.
ಆದ್ರೆ ಸರ್ ನಾನ್ ನೋಡ್ರಿ, ನಾ ಹೇಳ್ತಾಯ್ತೇನ್ರಿಲ್ಲ, ತಪ್ಪಾಗಿತ್ರಿ, ಸಿಟ್ಟಿನ ಹೇಳಿದಾಗ ಬೇಯ್ದಿನ್ರಿ. ನಾನು ಹೊಲ ನೀನ್ ಹೋಗಿನ್ರಿ, 15 ದಿನ ಹೊಲಕ್ ಹೋಗಿದ್ದಿಲ್ರಿ ಸರ್.
ಅಲ್ಲ, ಈಗ ಅವ್ರು ನನಗ್ ಫೋನ್ ಹಚ್ಚಿದ್ರು ಚಿಕ್ಕೋಡಿ ಅವ್ರು, ಅವ್ರ ಏನ್ ಕುರಿಗಾರರು ಏನ ಮೆಟಗುಡ್ಡವ್ರು ಹೊಲದಾಗೇನೋ ತರ್ಸಿರಂತ ಕುರಿಗಳು.
ಹೌದ್ ಹೌದ್ರಿ, ನಿನ್ನೆ ಮೊನ್ನೆ 8 ಏನ 7-8 ಹಿಂಡ್ ಅದಾವ್ರಿ ಅವ್ರು.
ಅಲ್ಲ, ಇರುವೆ ಮತ್ ಈಗ ಪಾಪ ಅವ್ರಿಗೀಗ ನೀರ ನೆಲ ನೋಡ್ಕೋತ ಅಡ್ಡಾಡೋರಲ್ಲ ಕುರಿಗಾರ, ಮತ್ತ ಅವ್ರ ಏನ ಅಲ್ಲೇ.
ಅಡ್ಡಾಡ್ಲಿ ಅಡ್ಡಾಡ್ದು ಪರಿಚಯ ಹಂಗಿಲ್ರಿ ಸರ್. ನಾ ಏನ್ ಹೇಳ್ತೀನಿ ಕೇಳ್ರಿ ಸರ್, ಅಡ್ಡಾಡ್ಲಿ, ನಾ ಅಡ್ಡಾಡ್ಲಾಕ ನಾ ಬ್ಯಾಡ ಅನ್ನಂಗಿಲ್ಲ ನೋಡ್ರಿ. ನಾನು 8 ದನ ಅದಾವ್ರಿ ಮನ್ಯಾಗ.
ಅದೇ ನೀ ಆಯ್ತಪ್ಪ, ನೀ ಇಷ್ಟು ಕರೆಕ್ಟ್ ಹೇಳ್ದಿ, ನೀ ಅವಂಗ ಬೈಬಾರ್ದಾಗಿತ್ತು. ಈಗ ಪೂರ್ತಿ ರೆಕಾರ್ಡಿಂಗ್ ಅದ ನಿಂದ 5 ನಿಮಿಷದ್ದು.
ನಾ ಹೇಳಾತೀನ್ರಲ್ಲ, ಇಲ್ರಿ ಸರ್, ನಾ ತಪ್ಪಾಗೈತಿ ಹೇಳಿ ಶಕ್ತಿನ ಹೇಳಿದ ಬೇದಿನ ತಪ್ಪಾಗೈತಿ ಖರೆ. ಆದ್ರ ಏನೈತ್ರಿ, ಹೊಲ ನೋಡ್ರಿ ಅಲ್ಲಿ ಹ್ಯಾಂಗ ಆಗೈತಿ ಸರ್. ನೀವು
ಏನ್ ಬೆಳಿ ತಿಂದ ಏನ್ ಹಾಕಿಪ್ಪ ನೀ ಬೆಳಿ?
ತೊಗರಿ ಐತ್ರಿ, ಹೆಸರು ಐತ್ರಿ, ಆಯ್ತಾ ಬಿತ್ತು ಹೊಲ ಐತ್ರಿ. ಈಗ ಟ್ರ್ಯಾಕ್ಟರ್ ಗಾಡಿ ಹತ್ತಂಗಿಲ್ರಿ.
ಅಲ್ಲ, ಬಿತ್ತು ಹೊಲ ಈಗ ಈಗ ಈ ಖಾಲಿ ಹೊಲ ಐತತ್, ಇನ್ನೂ ಹರಿಗ್ಲತ್ತ ಹೇಳ್ಯಾರ ನನ್ಗೆ ಅಲ್ಲಿ ಅವರು.
ಯಾರ್ರಿ ಹರಿಗಿಲ್ ಯಾಕ್ರಿ ಅಲ್ಲಿ ನೋಡ್ರಿ ಸರ್, ನಾ 2, 3, 4 ಸಲ ಹರಿಗಿನ್ರಿ ಟ್ರ್ಯಾಕ್ಟರ್ಲಿ.
ಅಲ್ಲ
ಈಗ
ಹರಿಗಿ ಬರೇ ಹರಿಗಿ ಎಲ್ಲಿ ಬಿತ್ತಿ ಇನ್ನು ಈಗ ಬಿತ್ತಿದ್ದು ಏನ್ ತಿಂದವನ ಎಲಿಗಳು ನಿಮ್?
ಆಚೆ ಕಡೆ ತೊಗರಿ ಐತ್ರಿ, 14 ಎಕರೆ ರೀ.
ಹಾ,
ಆಚೆ ಕಡೆ 14 ಎಕರೆ ತೊಗರಿ ಐತ್ರಿ, ಹೆಸರು ಐತ್ರಿ, ಈಚೆ ಕಡೆ ಜ್ವಾಳ ಬಿತ್ತು ಸಲ ಬಿಟ್ಟಿನ್ರಿ ಸರ್.
ಅಲ್ಲ ಬಿಟ್ಟಿ ಖರೆ, ಈಗ ಯಾವರ ಏನ್ರಿ ನೀನ್ ಬೆಳಿ ಹಾಳ ಮಾಡ್ಯಾವನ ತಿಂದು?
ಅಲ್ಲಿ ನೋಡ್ರಿ ನೀವು, ಬಂದ್ ನೋಡ್ರಿ ನೀವು, ಆದ್ರ ನಾ ಸುಳ್ಳು ಹೇಳಿದ್ರಿ.
ಈಗ ಫೋಟೋ ಈಗ ಇದು ಮಾಡು, ಫೋಟೋ ಮಾಡು, ಮೊಬೈಲ್ದಾಗ ಫೋಟೋ ತಕೋ. ಈಗ PSI ಕಡೆ ಹೋರಿ ನೀವು, ನಿಂದ ಎಷ್ಟ್ ಹಾಳಾಗ್ಯದ ನೀ ಬರ್ದ್ ಕೊಡು ಅಲ್ಲಿ. ಅವ್ರು ಏನದ ನೀ ಬೈದಿದ ಮೇಲೆ ಅವ್ರು ಒಂದ್ ಕಂಪ್ಲೇಂಟ್ ಕೊಡ್ತಾರ ಅಲ್ಲಿ, PSI ನಿಮ್ ಬಗೆ ಹರಿಸ್ತಾರ ನಿಮ್ ಕೇಸ. ಹಿಂಗೆಲ್ಲಾ ಮಾತಾಡೋದು ತಪ್ಪಪ್ಪ. ನೀ ಕುರಿಗಾರ ಅಂದ್ರ ಅಷ್ಟ್ ಕನಿಷ್ಠ ತಿಕ್ಕೋತೇನಿ?
ಈಗ ನಾವ್ ನೋಡ್ರಿ ಸಿಟ್ಟಿನ ಹೇಳಿದಾಗ ನಾವ್ ಬೇದಿದ್ವಿ, ತಪ್ಪಾಗಿದ್ ನಮ್ ಕಡೆ, ಅದನ್ನ ಪರಿಶೀಲನೆ ಇಲ್ರಿ. ಈಗ ನಾವು ದುಡ್ಕೊಂತಿನಾವ್ರಿ ಮಂದಿ ಭೂಮಿ ಮ್ಯಾಗ್ರಿ.
ಈಗ ನೋಡ ಅವ್ರ ಎಲ್ಲಾ ಕಡೆ ವೈರಲ್ ಮಾಡಿದ್ರು ನಿನ್ಗ ಎಲ್ಲಾರು ನಿನ್
ಈಗ ಅವ್ರು ಹ್ಯಾಂಗ್ ದುಡ್ಕೊಂತಿತ್ತಾರ ನೋಡ್ರಿ, ಇಲ್ರಿ ಅವ್ರು ಕುರಿ ಹ್ಯಾಂಗ್ ಮೇಯಿಸಿ ದುಡ್ಕೊಂತಿತ್ತಾರ ನೋಡ್ರಿ. ನಾವು ಒಬ್ಬರು ಭೂಮಿ ಮ್ಯಾಗ ದುಡ್ಕೊಂತಿನಾವ್ರ ಅದೀವ್ರಿ, ನಾವು ಬಡವ್ರ ಅದೀವಿ, ನಾವೇನ್ ದೌಳಾರ ಅಲ್ರಿ.
ಹೌದಪ್ಪ, ನೀ ಅಷ್ಟ್ ತಿಳಿದವ ಇದ್ದವ ಅಲ್ಲ, ಆಟಿ ತಿಳಿದವ ಇದ್ದವ. ನೀನ್ ಮಾತಾಡೋದ್ ಕೇಳಿ ನಾ 5 ನಿಮಿಷದ ರೆಕಾರ್ಡಿಂಗ್ ಕಳ್ಸ್ಯಾರ ನನಗ್, ಬರೀ ಮಾತಿಗೊಮ್ಮೆ ರಂಡಿ ಮಗನ ಆತಿಪ್ಪ. ಯಾ ನೀನು ಮೈಬೂಬಾ, ನೀನು ಮತ್ತ ಒಬ್ರು ಹೊಲ ಮಾಡಿ ಅತ್ತಲ್ಲಿ.
ಹೌದ್ರಿ, ನಾನು ಮತ್ತೊಬ್ರು ಈಗ ಅವ್ರ ಕುರಿ ಮೇಯಿಸಿ ಹ್ಯಾಂಗ್ ಹೊಟ್ಟಿ ತುಂಬ್ಕೊತಾರ ನೋಡ್ರಿ, ನಾನು ಮಂದಿ ಭೂಮಿ ಮಾಡಿ ಹೊಟ್ಟಿ ತುಂಬ್ಕೊಳತ್ತೀನ್ರಿ.
ಹಾ ಮತ್ತ ಅವ್ರು ನೋಡಪ್ಪ, ಅವ್ರ ಹೊಟ್ಟಿ ಸಂಬಂಧ ಅವ್ರು ಬಂದಿರ್ತಾರ, ಊರ್ ಬಿಟ್ಟು ಊರ್ ಬಿಟ್ಟು ಬಂದಿರ್ತಾರ.
ಆದ್ರ ಬರುವರಿ ಐತ್ರಿ, ಅವ್ರು ಊರ್ ಬಿಟ್ಟು ಹೋಗ್ತಾರ, ನಾವು ಊರ್ ಬಿಟ್ಟು ಹೋಗ್ತೀರಿ ಒಮ್ಮೊಮ್ಮೆ, ನಮಗೂ ತಪ್ಪು ತಡಿ ಆಗುದೇ ರೀ.
ಈಗ ಆಗ್ಯಾವಿಲ್ಲ, ಮತ್ತ ಅವ್ರಿಗೆ ಕ್ಷಮೆ ಕೇಳು, ಇಲ್ಲಪ್ಪ ತಂದ್ ಇದೋರೆ ಮಾಡು.
ನಾ ಹೇಳತ್ತೀನ್ರಲ್ಲ, ಈಗ ಸಿಟ್ಟಿನ ಹೇಳಿದಾಗ ಬೇದಿ ತಪ್ಪಾಗಿದ್ರ ಸರ್ ಅಂತ ಹೇಳತ್ತೀನ್ರಲ್ಲ.
ಈಗ ಅವ್ರಿಗೆ ಬೆಟ್ಟಾಗಿ ಅವ್ರ ಕಡೆಯಿಂದ ನನ್ ಕಡೆ ಫೋನ್ ಹಚ್ಚಿ ಇದು ನಂಬರ್ನಾಗ ತಪ್ಪಾಗ್ಯದ, ನಿಂದ ಹಾಳಾಗಿತ್ತಂದ್ರ ಪೊಲೀಸ್ ಸ್ಟೇಷನ್ ಒಂದ್ ಅರ್ಜಿ ಕೊಡು ಅಲ್ಲಿ, ನಂದಿಟ್ ಹಾಳಾಗ್ಯದ ತಂದು.
ಈಗೊಮ್ಮೆ ನೋಡ್ರಿ, ನಾ ಹೇಳ್ತೀನ್ರಿ ಸರ್, ಈಗೊಮ್ಮೆ ನಮ್ಮ ಮೆಟಗುಡ್ದವ್ರ ಅದಾರ ಇಲ್ರಿ, ಅಲ್ಲಿ ತೋಟದಾಗ ಕುಡ್ಸ್ಯಾರ ಇಲ್ರಿ, ಅವ್ರ ಕುಡ್ಸ್ಯಾರ ಇಲ್ರಿ.
ಹ್ಮ್ ಹ್ಮ್
ಈಗೊಮ್ಮೆ ಬೆಳತನಕ ಕುದ್ರಿ ಅಲ್ಲಿ ನಮ್ ಅಲ್ಲಿ ಅವ್ರು ಹೊಲದ ಮಗ್ಗಲ್ ಹೊಲ ಮಾಡೀನ್ರಿ, ಬೆಳತನಕ ಕುದ್ರಿ ಒಳಗ ತಿರ್ಗ್ಯಾಡಿ ಚಂಡಿ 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 ತೊಗರಿ ಎಲ್ಲಾ ತಿಂದಿದ್ದು.
ಹ್ಮ್ ಅಲ್ಲ ಆಯ್ತು, ಆವಾಗಿಂದ ಆಯ್ತು, ಈಗಿಂದ ಅಟ್ಟೆ ಮಾತಾಡಪ್ಪ.
ಈಗ ಇಲ್ರಿ, ಹೋದ ವರ್ಷ ರೀ ಇದು.
ಆಯ್ತು, ಹೋದ ವರ್ಷದಿಂದ ಅದ ಅವಾಗ ಇದು ನಿನ್ಗ ಪೊಲೀಸ್ ಸ್ಟೇಷನ್ ಅದಾವು, ನೀನೇ ಯಾವತ್ತೂ ಪೊಲೀಸ್ ಸ್ಟೇಷನ್ ಎದಕ್ ಇರ್ತಾವು?
ಈಗ ಮಂದಿ ದಮ್ರಿ ಸರ,
ಅನ್ಯಾಯಕ್ಕೆ ಒಳಗಾದವ್ರಿಗೆ ನ್ಯಾಯ ಸಿಗಾಕ ಪೊಲೀಸ್ ಸ್ಟೇಷನ್ ಇರ್ತಾವ.
ನಾ ಏನ್ ಹೇಳ್ತೀನ್ರಿ ಸರ, ಹಂಗ ಬಾಳ ದಾರ ಮಾಡ್ಬಾರ್ದ್ರಿ.
ನೀನ್ ಹೋಗಿ ಅಲ್ಲಿ ಹಂಗ ಬೈದು ಜಾತಿಗೆ ಅಲ್ಲ, ಜಾತಿ ಅಲ್ಲ, ಜಾತಿಗೆ ನೋಡು, ಜಾತಿಗ್ ಬೈದಿ ಅದ್ರಾಗ.
ನಾವು ಒಬ್ಬರಲ್ಲಿ ಹೆಜ್ಜೆ ಇಡಾವ್ರಿ, ಅವ್ರು ಆದ್ರೂ ಒಬ್ಬರಲ್ಲಿ ಹೆಜ್ಜೆ ಇಡಾವ್ರಿ.
ಕುರುಬ ಸುಳಿ ಮಗನ ತಂತಿ, ರಂಡಿ ಮಗನ ತೀಪ, ಇದು ಏನು
ಯೋ ಕುರು ಮಕ್ಕಳ ಅಂದಿಲ್ರಿ, ಇದನ್ ಮಾತ್ರ ಸುಳ್ಳರಿ.
ಮತ್ತೆ ಮತ್ತೆ ಐತಲ್ಲಪ್ಪ ಅದ್ರಾಗ
ಬೈದೇನ್ರಿ ಏನ ಕುರು ಸುಳಿ ಮಕ್ಕಳ ಹಂಗ ಮಕ್ಕಳ ಅಂದಿಲ್ರಿ, ಅದನ್ ಮಾತ್ರ ಶಬ್ದ ಅಂದಿಲ್ರಿ.
ಕುರಿಗ
ನಾವು ಬಾಯಿಲೆ ಒಟ್ಟ ತೆಗ್ದಿಲ್ರಿ ಅದ.
ಆಯ್ತು, ನೀವು ರಂಡಿ ಮಕ್ಕಳ ರಂಡಿ ಮಗನ ಹಗಲೆ ಮಗಲೆ ಮಾತಾಡಿದ್ರ
ಕುರುಬ ಸುಳಿ ಮಕ್ಕಳ ನಮ್ ಬಾಯಿಲಿ ಬಂದೇ ಇಲ್ಲ, ನಾವ್ ತೆಗದೇ ಇಲ್ರಿ ಅದ.
ಆಯ್ತು. ಅದನ್ನ ಇದು ಮಾಡ್ಕೊ
ನಾ ಬೈದಿನ್ರಿ ಅಂತ ಹೇಳ್ತೀನ್ರಲ್ಲ, ಸಿಟ್ಟಿನ ಹೇಳಿದಾಗ ಬೈದಿನ್ರಿ, ನಂದ್ ಹೊಲ ನುಕ್ಸಾನ್ ಆಗೋಣ ಬೈದಿನ್ರಿ.
ನೋಡಿಲ್ಲಿ. ಆಯ್ತು ಮೆಹಬೂಬ, ನಾ ಇಲ್ಲಿ ಒಂದೇ ಮಾತ್ ಕೇಳ್ತೀನಿ, ಹೇಳ್ತೀನಿ ಕೇಳಿಲಿ. ಇದು ಇಷ್ಟಕ್ಕೆ ಮುಗಿಸ್ಬೇಕಾದ್ರ ಅವ್ರ ಯಾವ ಕುರಿಗಾರಕ್ ಬೈದಿಯಲ್ಲ, ಆಯ್ತಪ್ಪ ಇಷ್ಟಕ್ಕೆ ಮುಗಿಸ್ಬಿಡು ಅಂತಂದ್ ಒಂದು ಕ್ಷಮೆ ಕೇಳು ಹೋಗಿ
ಹಾ ರೀ. ನಾ ಮೆಟಗುಡ್ದವ್ರಿಗೆ ಬೇಡ್ರಿ.
ಭೇಟಿ ಆಗು. ಇಲ್ಲಾಂದ್ರ ಅವ್ರು ಕಂಪ್ಲೇಂಟ್ ನೀ ಹಿಂಗ್ ಮಾಡು, ನಿಂದ್ ಹಾಳಾಗಿದ್ರೆ ಕಂಪ್ಲೇಂಟ್ ಕೊಡು, ಅವ್ರು ಕಂಪ್ಲೇಂಟ್ ಕೊಡ್ತೀನಿ ಅಂತ ಅನ್ನಕತ್ತಿದ್ರು.
ನೋಡ್ರಿ, ನಮ್ದು ಈಗ ಸಿಟ್ಟಿನ ಹೇಳಿದ ಈಗ ಎಲ್ಲಾ ಭೂಮಿ ಎಲ್ಲಾ ಈಗ ನುಕ್ಸಾನ್ ಆಗೋಣ ಬೈದಿನ್ರಿ.
ಹಾ
ಆದ್ರ ಅವರು ನಮ್ಮಲ್ಲಿ ಬರೋರು, ನಾವು ಅವ್ರಲ್ಲಿ ಹೋಗೋರು, ಇದನ್ ಪರಿಶೀಲನೆ ಏನೇ ಇಲ್ರಿ.
ಅಯ್ಯೇ ಮಾರಾಯ, ಕುರಿಗಾರ ಅಂದ್ರ ಪಾಪ ಅವ್ರು 200 200 ಕಿಲೋಮೀಟರ್ ದೂರ ಬಂದಿರ್ತಾರ, ಅವ್ರಿಗೆ ಯಾರು ಇಲ್ಲ ತಲ್ಲ.
ಹೌದ್ರಿ, ನಮಗೂ ಗೊತ್ತೈತಿ, ನಮ್ ಭೂಮ್ಯಾಗ ಯಾವತ್ತೂ ಇರ್ತಾರ್ರಿ ಅವ್ರ.
ನೀ ಅದನ್ನ ಇದು ಮಾಡ, ಹೋಗಿ ಅವ್ ಮೆಟಗುಡ್ಡವ್ರು ವಸ್ತಿಗೆ ಹೋಗಿ ಅವ್ರಿಗೇನದ ಏನು ಮುಂದ್ವರ್ಸ್ಬೇಡ್ರಪ್ಪ, ಇಟ್ಟಕ್ಕೆ ಮುಗಿಸ್ಬಿಡ್ರಿ ಅಂತಂದ್ ಮುಗಿಸು, ತಪ್ಪಾಯ್ತಂತ ಹೇಳ್ಬಿಡು. ಅವ್ರು ಸುಮ್ ಕುಂದ್ರಸ್ತೇವು. ಇಲ್ಲಾಂದ್ರೆ ಇಲ್ಲೇನ್ ಪೊಲೀಸ್ ಸ್ಟೇಷನ್ ಹೋಗ್ತಾರ ಅವ್ರು, ನಿನ್ ಮ್ಯಾಲ ಹಿಂಗ್ ಬೈದಿ ಅಂತಂದ್ ರೆಕಾರ್ಡಿಂಗ್ ಇಟ್ಟಾರ, ಆ ದೊಡ್ಡದಾಕತ್ ನೋಡ್ ಮತ್ತ ಅವಾಗ.
ಹಾ, ಅವ್ರಿಗೆ ಮೆಟ್ರಿಗೆ ನಮ್ಮ ಇವ್ರಿಗೆ ಭೇಟಿ ಆಯ್ತ ಇವ್ರಿಗೆ.
ಯಾರಿಗೆ ಮೆಟಗುಡ್ಡ ಏನ್ ಅವನ ಹೆಸರು?
ಅವ್ರ ಹೆಸರು ಏನೋ ಐತ್ರಿ, ನಮಗೂ ಬರಂಗಿಲ್ಲ.
ಹಾ ಹಾ ಆತ್ ಹೋಗಿ ಹೇಳ ನನಗ ಫೋನ್ ಹಚ್ಚಸ ಅವ್ರ ಕಡೆಯಿಂದ. ಹಾ.
ಆಯ್ತ, ನಾ ಹೇಳ್ತೀನಿ ತಗೋರಿ ಅವ್ರಿಗೆ.
ಇಲ್ಲ ಇಲ್ಲ, ನಮಗ್ ಗೊತ್ತಾಗ್ಬೇಕಲ್ಲ, ಇದು ಏನ್ ಮುಗೀತು ಇಲ್ಲೋ, ನೀ ಹೋಗಿ ಕೇಳ್ದೋ ಇಲ್ಲ ನಮಗ್ ಗೊತ್ತಾಗ್ಬೇಕಲ್ಲ.
ಇವತ್ತು ಹೋಗಂಗಿಲ್ಲ. ಅದ ಹೋಗಿ ಹೇಳ್ತೀನ್ರಲ್ಲ, ನಾ ಹೇಳ್ತೀನೋ ನಿಮ್ಮ ಫೋನ್ ಹಚ್ಚತ್ ಹೇಳ್ತೀನ್ರಲ್ಲ.
ಆಯ್ತ್ ಆಯ್ತ್ ಆಯ್ತು. ಹಾ, ಅವ್ನ್ ಕಡೆಯಿಂದ ಚಿಕ್ಕೋಡಿ ಅದಾನ ನೋಡೋಣ, ಅಪ್ಪ ಸಾಬ ಏನೋ ಅದಾನ ಅಂತ ಹೆಸರು ಅವಂದು.
ನಾ ಭೇಟ ಹಾ, ಆಯ್ತ್ ಹೇಳ್ರಿ, ನಾ ಹೋಗಿ ಭೇಟಿ ಆಗ್ತೀನ್ರಿ. ಭೇಟಿ ಆಗಿ ನಿಮ್ಗೆ ಹಚ್ಚಿಸ್ಲಾಕ ಹಾಕ್ತೀನಿ ತಗೋರಿ.
ಹಾ, ಆಯ್ತ್ ಆಯ್ತು, ಓಕೆ, ಆಯ್ತು.
ಹಾ, ಅವ್ರಿಗೆ.